ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಬ್ಬಕ್ಕಿ ಪಾಯಸ ಅಥವಾ ಸಾಬುದಾನ್ ಖೀರ್ ಅಂತಲೂ ಕರೀತಾರೆ. ಇದು ಮದುವೆ ಮನೆಗಳಲ್ಲಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟಿದೆ. ನಾವು ಒಂದೇ ಥರ ಪಾಯಸನ ತಿಂದಿರ್ತೀವಿ, ಅದು ಶಾವಿಗೆ ಪಾಯಸ. ಆದರೆ ಈ ಸಬ್ಬಕ್ಕಿ ಪಾಯಸನ ಒಂದ್ಸಲ ಟ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಹಾಗೆಯೇ ಪಾಯಸ ಮಾಡಿಟ್ಟು ಒಂದು ಅರ್ಧ ಗಂಟೆಗೇ ಗಟ್ಟಿ ಆಗತ್ತೆ ಅಲ್ವಾ? ಆ ರೀತಿ ಆಗಬಾರ್ದು ಅಂದರೆ ಏನನ್ನು ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ, ಇದರಿಂದ ನಿಮಗೆ ಹೆಲ್ಪ್ ಆಗತ್ತೆ. ಸೊ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಒಂದು ಪಾತ್ರೆನ ಇಟ್ಕೊಂಡು ಒಂದು ಚಮಚ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿನ ಎರಡನ್ನೂ ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬಾದಾಮಿ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ಗೋಡಂಬಿನ ಹಾಕ್ಕೋಬೇಕಾಗತ್ತೆ. ಗೋಡಂಬಿ ಮತ್ತು ಆಲ್ಮಂಡ್ಸ್ ಮತ್ತು ಕ್ಯಾಶ್ಯೂ ಎರಡೂ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ನಾವು ಇದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾವು ಪಾಯಸ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂತಹ ಎಣ್ಣೆನ ಬಳಸೋದಿಲ್ಲ, ಅದ್ರ ಬದಲಾಗಿ ತುಪ್ಪನ ಬಳಸ್ತೀವಿ. ಹಾಗೆ ಈ ತುಪ್ಪದ ಫ್ಲೇವರ್ ತುಂಬಾ ಚೆನ್ನಾಗಿರತ್ತೆ ಕೂಡ. ಹಾಗಾಗಿ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಇರತ್ತಲ್ವ, ಅದನ್ನು ತುಪ್ಪದಲ್ಲಿ ಹುರಿದು ನಾವು ಮಾಡೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಒಣದ್ರಾಕ್ಷಿ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕ್ಯಾಶ್ಯೂ ಮತ್ತು ಆಲ್ಮಂಡ್ಸ್ ಎರಡೂ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನೀವು ದ್ರಾಕ್ಷಿನ ಹಾಕ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ನೀವು ಮೊದಲೇ ದ್ರಾಕ್ಷಿನ ಹಾಕ್ಬಿಟ್ರೆ ದ್ರಾಕ್ಷಿ ಬೇಗನೆ ಫ್ರೈ ಆಗಿಬಿಡತ್ತೆ ಆ್ಯಂಡ್ ಬೇಗ ಸೀದೋಗತ್ತೆ. ಅದಕ್ಕೋಸ್ಕರ ನೀವು ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ, ಆಯಿತಾ? ಇವಾಗ ರೋಸ್ಟ್ ಮಾಡಿಟ್ಕೊಂಡಿರೋ ಇದನ್ನೆಲ್ಲನೂ ತೆಗೆದು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಬೇಕು ಅಂತ ಅಂದರೆ ನೀವು ಪಿಸ್ತಾ ಕೂಡ ಸೇರಿಸ್ಕೊಳ್ಬೋದು. ಹಾಗೆಯೇ ನಿಮಗೇನಾದರೂ ಇದರಲ್ಲಿ ಜಾಸ್ತಿ ಡ್ರೈ ಫ್ರೂಟ್ಸ್ ಬೇಕು ಅಂತ ಅಂದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಇದು ತುಪ್ಪ ಕಾಯ್ದಿದೆ ಅಲ್ವಾ, ಇದೇ ಪಾತ್ರೆಗೇ ನಾನಿಲ್ಲಿ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಹಾಲು ಕಾಯಿಸಿರೋದಾದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ಡೈರೆಕ್ಟಾಗಾದ್ರೂ ತೊಗೊಳ್ಳಿ. ಯಾಕೆ ಅಂತ ಅಂದರೆ ಕಾಯಿಸಿರೋದಾದರೆ ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ಕೆಲವೊಂದು ಹಾಲು ಒಡೆದೋಗೋ ಚಾನ್ಸಸ್ ಇರತ್ತೆ. ಹಾಗಾಗಿ ಆದಷ್ಟು ಕಾಯಿಸಿರೋ ಹಾಲನ್ನೇ ತೊಗೊಳ್ಳಿ. ಇದಕ್ಕೆ ನಾನು ಅರ್ಧ ಲೀಟರ್ಗೆ ಒಂದು ಗ್ಲಾಸ್ ಆಗುವಷ್ಟು ಅಷ್ಟೇ ನಾನು ನೀರನ್ನು ಹಾಕಿಟ್ಕೊಂಡಿದ್ದೆ ಆ್ಯಂಡ್ ಕಾಯಿಸಿದ್ದೆ ಕೂಡ. ಕಾಯಿಸಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಪಾತ್ರೆನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಲನ್ನ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಸೀದೋಗಿರೋ ಸ್ಮೆಲ್ ಬಂದ್ಬಿಡತ್ತೆ. ಯಾಕಂತಂದರೆ ತುಪ್ಪ ತುಂಬ ಹೊತ್ತಿಂದ ನಾವು ರೋಸ್ಟ್ ಮಾಡಿರ್ತೀವಲ್ವ, ಸೊ ಹಾಗಾಗಿ ಇವಾಗ ನಾನು ಕಾಲು ಬಟ್ಲಾಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನಿಮಗೆ ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕು ಅಂತ ಅಂದರೆ ಏಳರಿಂದ ಎಂಟು ಚಮಚ ಆಗೋಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ದೀರಾ ಸಾಬುದಾನ್ ಖೀರ್ನ ಅಥವಾ ಸಬ್ಬಕ್ಕಿ ಪಾಯಸನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಹಾಲು ಮತ್ತು ಸಕ್ಕರೆ ಎರಡನ್ನೂ ಕೂಡ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇದು ಬಂದ್ಬಿಟ್ಟು ಇವಾಗಂತೂ ಮದುವೆ ಮನೆಗಳಲ್ಲಿ ಅಥವಾ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ತುಂಬಾ ಫೇಮಸ್ ಆಗಿಬಿಟ್ಟಿದೆ.
ಇತ್ತೀಚೆಗಂತೂ ಈ ಶಾವಿಗೆ ಪಾಯಸ ಅನ್ನೋದನ್ನು ಎಲ್ಲೂ ಮಾಡೋದೇ ಇಲ್ಲ, ಬರೀ ಸಾಬುದಾನ್ ಪಾಯಸ, ಸಬ್ಬಕ್ಕಿ ಪಾಯಸನೇ ಫೇಮಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ರೆಸಿಪಿನ ನಿಮ್ಮ ಹತ್ರ ತೋರಿಸ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಮೊದಲೇ ನೆನೆಸಿಟ್ಟಿದ್ದಂತಹ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ನೆನಪಿರಲಿ, ಸಬ್ಬಕ್ಕಿ ಚೆನ್ನಾಗಿ ನೆಂದಿರಬೇಕು. ಅಕಸ್ಮಾತ್ ಏನಾದರೂ ನೆಂದಿಲ್ಲ ಅಂತ ಅಂದರೆ ನಿಮಗೆ ಖೀರ್ಗೆ ಹಾಕ್ದವಾಗ ಹಾಲ್ಗೆ ಹಾಕ್ತೀವಲ್ವ, ಆವಾಗ ಅದು ಬೇಯೋದಿಲ್ಲ, ಮತ್ತು ಒಂಥರ ರಬ್ಬರ್ ಥರ ಆಗಿಬಿಡತ್ತೆ. ಸೊ ಹಾಗಾಗಿ ಅದನ್ನು ಒನ್ ಅವರ್ ಇಲ್ಲ ಅಂತಂದರೆ ಅರ್ಧ ಗಂಟೆ ನೆನೆಯೋದಕ್ಕೆ ಇಟ್ಕೊಳ್ಳಿ. ಫಸ್ಟೇ ಪಾಯಸ ಮಾಡೋದಕ್ಕೂ ಮೊದಲೇ ಅರ್ಧ ಗಂಟೆ ಅದನ್ನು ನೆನೆ ಇಡಬೇಕಾಗತ್ತೆ. ಇವಾಗ ಇನ್ನೊಂದು ಬೌಲಲ್ಲಿ ನಾನು ಒಂದು ಒಂದೂವರೆ ಚಮಚ ಆಗುವಷ್ಟು ಮಿಲ್ಕ್ ಪೌಡರು ಮತ್ತು ಒಂದು ಚಮಚ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಹಾಲು ಕೂಡ ಇದೆ. ಇದೆರಡನ್ನೂ ಹಾಕಿದಾದಮೇಲೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಕೇಳ್ಬೋದು ಕಸ್ಟರ್ಡ್ ಪೌಡರ್ ಮತ್ತು ಮಿಲ್ಕ್ ಪೌಡರ್ನ ಯಾಕೆ ತೊಗೊಂಡಿದ್ದೀರಾ ಅಂತ. ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಪಾಯಸ ಅನ್ನೋದು ನಿಮಗೆ ಗಟ್ಟಿ ಆಗಬಾರ್ದು ಮತ್ತು ನೀವು ಮಾಡಿರೋ ಪಾಯಸ ಅದೇ ರೀತಿಯೇ ಇರಬೇಕು ಎಷ್ಟೊತ್ತಾದ್ರೂ ಅಂತ ಅಂದರೆ ನೀವು ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಹಾಕೋದ್ರಿಂದ ಬರೀ ಪಾಯಸ ಚೆನ್ನಾಗಿರೋದು ಅಷ್ಟೇ ಅಲ್ದಿರ ಟೇಸ್ಟ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ನೀವು ಮದುವೆ ಮನೇಲೆಲ್ಲ ತಿಂದಿರ್ತೀರ ಅಲ್ವಾ, ಅದೇ ರೀತಿ ಪಾಯಸದ ಟೇಸ್ಟೇ ಬರುತ್ತೆ. ಸೊ ಹಾಗಾಗಿ ಒಂದೂವರೆ ಚಮಚ ಆಗೋಷ್ಟು ಮಿಲ್ಕ್ ಪೌಡರು ಮತ್ತು ಒಂದು ಚಮಚ ಆಗೋಷ್ಟು ಕಸ್ಟರ್ಡ್ ಪೌಡರ್, ಇದು ಎರಡನ್ನೂ ತಗೊಂಡು ಸ್ವಲ್ಪ ಹಾಲು ಜೊತೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಸಹ ಗಂಟಿಲ್ದಿರ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ನಮಗೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡಿರ್ಬೋದು ಮದುವೆ ಮನೆಗಳಲ್ಲಿ ಮತ್ತು ಫಂಕ್ಷನ್ಗಳಲ್ಲಿ ಈ ಸಬ್ಬಕ್ಕಿ ಪಾಯಸ ಮಾಡಿದವಾಗ ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ. ಯಾಕೆ ಅಂತಂದರೆ ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದ ನಮಗೆ ಸ್ವಲ್ಪ ಕ್ರೀಮಿ ಟೆಕ್ಚರ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಪಾಯಸ. ಸೊ ಹಾಗಾಗಿ ಸೊ ಇವಾಗ ನಾನು ಹಾಲು ಕುದಿ ಬಂದಿತ್ತು. ಹಾಲು ಕುದಿ ಬಂದಿದ ತಕ್ಷಣ ನಾವು ನೆನೆಸಿಟ್ಕೊಂಡಿರುವಂತಹ ಸಬ್ಬಕ್ಕಿನ ಹಾಕ್ಕೊಳ್ಬೇಕಾಗತ್ತೆ. ಇದು ಬೇಗನೆ ಬೆಂದೋಗತ್ತೆ, ನಿಮಗೆ ತುಂಬ ಹೊತ್ತು ತಗೊಳ್ಳಲ್ಲ. ನಾವು ಶಾವಿಗೆ ಪಾಯಸ ಮಾಡೋದಾದರೆ ತುಂಬ ಹೊತ್ತು ತಗೊಳತ್ತೆ. ಮತ್ತು ಶಾವಿಗೆ ಪಾಯಸನೂ ತುಂಬ ಜನ ಕೇಳ್ತಾ ಇದ್ರಿ, ಅದು ಕೂಡ ಗಟ್ಟಿ ಆಗದೆ ಇರೋ ಥರ ಹೇಗೆ ಮಾಡೋದು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಸೊ ಇವಾಗ ನಾವು ಹಾಲು ಕುದಿ ಬಂದಿದ ತಕ್ಷಣ ನಾವು ಸಬ್ಬಕ್ಕಿ ಕಾಳನ್ನ ಹಾಕೊಂಡ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ನ ಇಟ್ಕೊಳ್ಬೇಕಾಗತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂತಂದರೆ ಸಾಬುದಾನ್ ಬೇಗನೆ ಬೆಂದ್ಬಿಡತ್ತೆ. ಆ್ಯಂಡ್ ನಾವು ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬೇರೆ ಏನಾದರೂ ಮಾಡ್ತಿದ್ರೆ ಉಕ್ಕೋಗೋ ಚಾನ್ಸಸ್ ಕೂಡ ಇರತ್ತೆ. ಸೊ ಹಾಗಾಗಿ ಇವಾಗ ನಾನು ಜಜ್ಜಿಟ್ಕೊಂಡಿರುವಂತಹ ಏಲಕ್ಕಿ ಕೂಡ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ದರೆ ನೀವು ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ಏಲಕ್ಕಿನ ಹಾಕಿದಾದ್ಮೇಲೆ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕಸ್ಟರ್ಡ್ ಪೌಡರ್ ಮತ್ತು ಮಿಲ್ಕ್ ಪೌಡರ್ನ ಡೈರೆಕ್ಟಾಗಿ ಹಾಕೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಮಿಲ್ಕ್ ಪೌಡರ್ ಇಲ್ಲ ಅಂತ ಅಂದರೆ ಏನೂ ತೊಂದರೆ ಇಲ್ಲ, ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಿ.
ಮಿಲ್ಕ್ ಪೌಡರ್ ಬೇಕೇ ಬೇಕು ಅಂತ ಇಲ್ಲ, ಬಟ್ ನಾನು ಫ್ಲೇವರ್ ಮತ್ತು ರುಚಿ ಎರಡೂ ಚೆನ್ನಾಗಿರತ್ತೆ ಅಂತ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ನಾವು ಯಾವುದೇ ಸಿ ಸ್ವೀಟ್ನ ಮಾಡಬೇಕಾದ್ರೆ ಒಂದು ಪಿಂಚ್ ಆಗುವಷ್ಟು ಸಾಲ್ಟ್ ಅಂತೂ ಹಾಕೇ ಹಾಕ್ತೀವಿ. ಯಾಕಂತಂದರೆ ಸ್ವೀಟ್ಗೆ ನಮಗೆ ಬೇರೆ ಲೆವೆಲ್ ಟೇಸ್ಟ್ ಕೊಡೋದೇ ಈ ಸಾಲ್ಟು. ಸೊ ಹಾಗಾಗಿ ಒಂದು ಪಿಂಚ್ ಆಗುವಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ ಸಾಕು. ಸುಮ್ಮನೆ ಒಂದು ಪಿಂಚ್ ಹಾಕೊಂಡ್ರೆ ಸಾಕಾಗತ್ತೆ. ಇವಾಗ ನೀವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಕಸ್ಟರ್ಡ್ ಪೌಡರ್ ಮತ್ತು ಮಿಲ್ಕ್ ಪೌಡರ್ನ ಹಾಕಬೇಕಾದ್ರೆ ನೆನಪಿರಲಿ, ಸ್ಟೌವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದ ನಂತರ ನೋಡಿ ಇವಾಗ ಕಲರ್ ಯಾವ ರೀತಿಯಾಗಿ ಚೇಂಜ್ ಆಯಿತು ಅಂತ. ಸೊ ನಾವೇನಾದರೂ ಇದು ಎರಡನ್ನೂ ಹಾಕಲಿಲ್ಲ ಅಂತ ಅಂದರೆ ನಮಗೆ ಕಲರ್ ಅನ್ನೋದು ವೈಟ್ ಆಗೇ ಇರುತ್ತೆ. ನಾವು ಇದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕಲರು. ಆ್ಯಂಡ್ ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ತಿರುಗಿಸ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ನಾವು ಮಿಕ್ಸ್ ಮಾಡಿಟ್ಟಿರ್ತೀವಲ್ವ, ಅಲ್ಲಲ್ಲಲ್ಲಿ ಗಂಟಾಗಬಾರ್ದು ಅನ್ನೋ ಕಾರಣಕ್ಕೇ ಮೊದಲೇ ಮಿಕ್ಸ್ ಮಾಡಿರ್ತೀವಿ. ಮತ್ತು ಅಗೇನ್ ನಾವು ಪಾತ್ರೆಗೆ ಹಾಕ್ದವಾಗಲೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ನಾನು ಮಿಕ್ಸ್ ಮಾಡಿ ಇದನ್ನು ಬಿಟ್ಟಿದ್ದೀನಿ. ನೀವು ಯಾವಾಗ ಸ್ಟವ್ ಆಫ್ನ ಮಾಡಬೇಕು ಮತ್ತು ಇದನ್ನು ಬಿಸಿ ಅಂದರೆ ನೀವು ಪಾಯಸ ಎಲ್ಲ ಆದಮೇಲೆ ನೀವು ಯಾವುದೇ ಕಾರಣಕ್ಕೂ ಇದ್ರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚದಿರನೇ ಹಾಗೆ ಇಡಬೇಡಿ, ಫುಲ್ಲು ಕವರ್ ಮಾಡಿಬಿಟ್ಟೆ ಇಟ್ಬಿಡಿ. ಯಾಕಂತಂದರೆ ನಾವೇನಾದರೂ ಇದಕ್ಕೆ ಏನೂ ಮುಚ್ಚಲಿಲ್ಲ ಅಂತ ಅಂದರೆ ಪಾಯಸ ಅನ್ನೋದು ಬೇಗನೆ ಗಟ್ಟಿಯಾಗ್ಬಿಡತ್ತೆ. ಸೊ ಹಾಗಾಗಿ ಈ ಟಿಪ್ನ ನೀವು ಫಾಲೋ ಮಾಡಿ. ಮತ್ತು ನಾನು ಹೇಳ್ದಂಗೆ ಕಾಯಿಸಿರೋ ಹಾಲನ್ನ ಹಾಕೋದ್ರಿಂದ ಪಾಯಸ ಬೇಗನೆ ಗಟ್ಟಿ ಆಗಲ್ಲ, ನಾವು ಹೇಗೆ ಮಾಡಿರ್ತೀವಲ್ವ ಅದೇ ರೀತಿಯೇ ಇರತ್ತೆ. ಸೊ ಹಾಗಾಗಿ ಆದಷ್ಟು ಕಾಯಿಸಿರೋ ಹಾಲು, ಬಿಸಿ ಹಾಲನ್ನು ತಗೊಳ್ಳಿ. ಮತ್ತು ಇನ್ನೊಂದು ಬಂದುಬಿಟ್ಟು ಬಿಸಿ ಹಾಲು ತೊಗೊಂಡಿದ್ದಾದ ನಂತರ ನಾನು ಹೇಳ್ದಂಗೆ ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದನೂ ಕೂಡ ಪಾಯಸ ಗಟ್ಟಿ ಆಗೋದಿಲ್ಲ. ನಾನು ಮೊದಲೇ ಹೇಳಿದೆ ಪಾಯಸ ಗಟ್ಟಿ ಆಗ ಆಗಬಾರ್ದು ಅಂದರೆ ಟಿಪ್ಸ್ ಕೊಡ್ತೀನಿ ಅಂತ. ಇದೇ ಟಿಪ್ಪು, ಒಂದು ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಿ ಮತ್ತು ಕಾಯಿಸಿರೋ ಹಾಲನ್ನು ಬಳಸ್ಕೊಳ್ಳಿ. ಪಾಯಸ ಆಗಿದ ತಕ್ಷಣ ಒಂದು ಪ್ಲೇಟಿಂದ ಅದನ್ನು ಫುಲ್ಲಾಗಿ ಮುಚ್ಚಿಬಿಡಿ. ಇವಾಗ ಲಾಸ್ಟಲ್ಲಿ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದಿಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸಾಬುದಾನ ಅನ್ನೋದು ಒಂಥರ ವಾಟರ್ ಕಲರ್, ಅಂದರೆ ನೀರಿನ ಕಲರ್ಗೆ ತಿರುಗ್ದವಾಗ ಅದು ಬೆಂದಿದೆ ಅಂತ ಅರ್ಥ. ನಿಮಗೆ ಹಂಗೂ ಗೊತ್ತಾಗಲಿಲ್ಲ ಅಂತ ಅಂದರೆ ಒಂದು ಪ್ಲೇಟಲ್ಲಿ ನೀವು ಸಾಬುದಾನ ಹಾಕ್ಕೊಂಡು ಸ್ವಲ್ಪ ತಿಂದ್ಬಿಟ್ಟು ನೋಡಿ, ಅದೇನಾದರೂ ನಿಮಗೆಲ್ಲೂ ಗಂಟಿಲ್ದಿರೋ ರೀತಿ ನೀಟಾಗಿ ಅಗ್ದಿದ ತಕ್ಷಣ ಇದಾಗ್ಬಿಟ್ರೆ ನಿಮಗೆ ಸಾಬುದಾನ ನೀಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಿ, ಸಾಬುದಾನ ನೀಟಾಗಿ ಬೆಂದಿದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸೊ ಫಸ್ಟು ನಾವು ಹಾಕಿದಾಗ ಅದು ವೈಟ್ ವೈಟ್ ಕಲರಲ್ಲೇ ಇತ್ತು, ಇವಾಗ ವಾಟರ್ ಕಲರ್ಗೆ ತಿರುಗಿದೆ. ಸೊ ಈ ರೀತಿ ಆದವಾಗ ನಮಗೆ ಸಾಬುದಾನ ಅನ್ನೋದು ರೆಡಿ ಆಗಿರುತ್ತೆ, ಸಾಬುದಾನ ಪಾಯಸ.
ಇವಾಗ ಇದಕ್ಕೆ ನಾನು ಮದುವೆ ಮನೆಯಲ್ಲಿ ಬರುವಂಥ ಟೇಸ್ಟು ಅಥವಾ ದೇವಸ್ಥಾನಗಳಲ್ಲಿ ನೀವು ತಿಂದವಾಗ ಬರುವಂಥ ಟೇಸ್ಟ್ಗೋಸ್ಕರ ಪಚ್ಚಕರ್ಪೂರ ಅಂತ ನಿಮಗೆ ಎಲ್ಲ ಪೂಜಾ ಸಾಮಾನು ಅಂಗಡಿಗಳಲ್ಲೂ ಸಿಗತ್ತೆ. ಅದನ್ನು ನಾನು ಎಷ್ಟು ತೊಗೊಂಡಿದ್ದೀನಲ್ವ ತೋರಿಸಿದ್ದೀನಿ. ನಾನು ಎಷ್ಟು ತೊಗೊಂಡಿದ್ದೀನಿ ಅಷ್ಟು ಮಾತ್ರನೇ ತೊಗೊಳ್ಳಿ, ಯಾಕಂತಂದರೆ ಇದನ್ನು ಜಾಸ್ತಿಯಾಗಿ ಹಾಕ್ಕೊಳ್ಬಾರ್ದು. ನಾವೇನಾದರೂ ಜಾಸ್ತಿ ಹಾಕ್ಕೊಂಡ್ವಿ ಅಂತ ಅಂದರೆ ತಿನ್ನೋದಕ್ಕಾಗಲ್ಲ, ಫುಲ್ಲು ಒಂಥರ ಸ್ಮೆಲ್ ಬಂದ್ಬಿಡತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಕಣ್ಣಿಗೆ ಬಿತ್ತೋ ಬಿದ್ದಿಲ್ಲೋ ಅನ್ನೋ ಅಷ್ಟು ಮಾತ್ರನೇ ಹಾಕ್ಕೊಳ್ಬೇಕು. ನಿಮಗೆ ಎಕ್ಸಾಂಪಲ್ ಹೇಳೋದಾದರೆ ಒಂದು ಮೆಂತ್ಯ ಕಾಳು ಎಷ್ಟು ದಪ್ಪ ಇರತ್ತಲ್ವ ಅಷ್ಟು ತೊಗೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಲಾಸ್ಟಲ್ಲಿ ನಾನು ಒಂದು ಅರ್ಧ ಚಮಚ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಲಾಸ್ಟಲ್ಲಿ ಹಾಕೋದ್ರಿಂದನೂ ಪಾಯಸ ಗಟ್ಟಿಯಾಗಲ್ಲ. ನಾವು ಮಾಡಿಟ್ಟವಾಗ ಈ ಇವಾಗ ನಾನು ಮಾಡಿರೋದು ಹೇಗಿದೆ ಇದೇ ಕನ್ಸಿಸ್ಟೆನ್ಸಿನಲ್ಲೇ ಇರತ್ತೆ ಪಾಯಸ. ಸೊ ಹಾಗಾಗಿ ಆದಷ್ಟು ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ ಆ್ಯಂಡ್ ಪಚ್ಚಕರ್ಪೂರ ಹಾಕೋದನ್ನು ಮರಿಬೇಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟು ಒಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ.